Hello, ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂದರೆ, ಈಗ ತುಂಬ ಇಷ್ಟಪಟ್ಟು ನೋಡ್ತಾ ಇರುವಂತಹ ರಿಯಾಲಿಟಿ ಶೋ ಆದ ಬಿಗ್ ಬಾಸ್ ಬಗ್ಗೆ, ಬಿಗ್ ಬಾಸಲ್ಲಿ ಇರುವಂತಹ ಕಾವ್ಯ ಗಿಲ್ಲಿ ಬಗ್ಗೆ ಸ್ವಲ್ಪ ಮಾತಾಡೋದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ನಿನ್ನೆ ಕಿಚ್ಚನ ಪಂಚಾಯಿತಿಯಲ್ಲಿ ಕಾವ್ಯ ಅವರು ಗಿಲ್ಲಿ ಅವ್ರನ್ನ ಟಾರ್ಗೆಟ್ ಮಾಡಿದ್ರು, ಗಿಲ್ಲಿ ಅವ್ರ ಮುಖಕ್ಕೆ ಸ್ಪ್ರೇ ಹಾಕಿದ್ರು ಅನ್ನೋದ್ರ ಬಗ್ಗೆ ತುಂಬ ಜನ ಮಾತಾಡ್ತಾ ಇದ್ದಾರೆ. ನಾನು ಅದ್ರ ಬಗ್ಗೆ ಚಿಕ್ಕದಾಗಿ ಮಾತಾಡೋದಕ್ಕೋಸ್ಕರ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇಲ್ಲೊಂದು ವಿಡಿಯೋನ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಅದ ಆ ವಿಡಿಯೋದಲ್ಲೇ ಒಂದು ಕ್ಲಾರಿಟಿ ಸಿಕ್ಬಿಡುತ್ತೆ, ಕಾವ್ಯ ಅವರು ಗಿಲ್ಲಿ ಅವ್ರ ಬಗ್ಗೆ ಯಾಕೆ ಹಾಗೆ ಹೇಳಿದ್ರು ಅಂತ ಹೇಳಿ. ನೋಡ್ಕೊಂಡು ಬನ್ನಿ ವಿಡಿಯೋನ.
ಅವ್ನ ವೇನಲ್ಲಿ ಅವ್ನು ರೈಟ್ ಇರ್ತಾ ಇದ್ದ, ನನ್ನ ವೇನಲ್ಲಿ ನಾನು ರೈಟ್ ಇರ್ತಾ ಇದ್ದೆ. ಬಟ್ ಎಲ್ಲೋ ಒಂದ್ ಕಡೆ just because he super active, ನನ್ನ ಒಂದು ಸ್ಟ್ಯಾಂಡ್ ಕಾಣಿಸ್ತಾ ಇರ್ಲಿಲ್ಲ. ಇದುವರೆಗೂ ಇಲ್ಲಿವರೆಗೂ ಎಲ್ಲರೂ ಅದನ್ನೇ ಹೇಳ್ತಾ ಬಂದಿದ್ದಾರೆ. ನನಗೆ ತುಂಬಾ ಸ್ಟ್ರಾಂಗ್ ಆಪೋನೆಂಟ್ ಅಂತ.
ನೋಡಿದ್ರಿ ಅಲ್ವಾ ಈ ವಿಡಿಯೋದಲ್ಲಿ ಕಾವ್ಯ ಅವರು ಗಿಲ್ಲಿ ಅವ್ರ ಬಗ್ಗೆ ಏನು ಹೇಳಿ ಸ್ಪ್ರೇ ಮಾಡ್ತಿದ್ದಾರೆ ಅಂತ. ಇದುವರೆಗೂ ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿಂದ ಕಾವ್ಯ ಗಿಲ್ಲಿನ, ಗಿಲ್ಲಿ ಕಾವ್ಯನ ಬಿಟ್ಕೊಟ್ಟಿದ್ದಿಲ್ಲ. ಆಟ ಅಂತ ಬಂದಾಗಲೂ ಅಷ್ಟೇ ಅವರು ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡ್ಕೊಂಡಿದ್ದಾರೆ. ತಪ್ಪು ಅಂದಲ್ಲಿ ತಪ್ಪು, ಸರಿ ಅಂದಲ್ಲಿ ಸರಿ ಅನ್ನೋ ಥರ ಮಾತಾಡ್ಕೊಂಡು ಬಂದಿದ್ದಾರೆ. ಗಿಲ್ಲಿ ಅವ್ರಿಗೆ ಕಾವ್ಯ ಅವರು ಯಾಕೆ ಆ ಥರ ಹೇಳಿದ್ದು ಅಂದರೆ, ಗಿಲ್ಲಿ ಅವರು ಮನೆಯಲ್ಲಿ ಸ್ಟ್ರಾಂಗ್ ಕಂಟೆಂಟ್ ಆಗಿದ್ದಾರೆ. ಸೊ ಅವ್ರು ತುಂಬ ಚೆನ್ನಾಗಿ ಅವ್ರ ಆಟನ ಆಡ್ತಿದ್ದಾರೆ, ಜೆನ್ಯೂನ್ ಆಗಿದ್ದಾರೆ ಅನ್ನೋ ಒಂದು ರೀಸನ್ಗೆ ಗಿಲ್ಲಿ ಅವರು ಫಿಸಿಕಲ್ ಟಾಸ್ಕ್ ಅಂತ ಬಂದಾಗಲೂ ಚೆನ್ನಾಗಿ ಮಾಡ್ತಾರೆ, ಎಂಟರ್ಟೈನ್ಮೆಂಟ್ ಬಂದಾಗಲೂ ತುಂಬ ಚೆನ್ನಾಗಿ ಮಾಡ್ತಾರೆ. ಅದನ್ನು ಹೊರತುಪಡಿಸಿ ಮನೇಲೂ ಅಷ್ಟೇ ಸೂಪರ್ ಆ್ಯಕ್ಟಿವ್ ಅವರು, ಎಲ್ಲರ ಜೊತೆ ಮಾತಾಡಿಕೊಂಡು ಕಾಮಿಡಿ ಮಾಡಿಕೊಂಡು, ಅದಷ್ಟೇ ಅಲ್ಲದೆ ಕರ್ನಾಟಕದ ಜನತೆಗೆ ಅಥವಾ ಕರ್ನಾಟಕದಿಂದ ಅವ್ರಿಗೆ ಯಾರು ನೋಡ್ತಿದ್ದಾರೆ ಈ ಕನ್ನಡ ಬಿಗ್ ಬಾಸ್ನ ಅವ್ರನ್ನೆಲ್ಲ ಎಂಟರ್ಟೈನ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಕಾವ್ಯ ಅವರು ಇಲ್ಲೂ ಕೂಡ ಅವರನ್ನು ಬಿಟ್ಕೊಡದೆ ಗಿಲ್ಲಿ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಹೇಳಿದ್ರು. ಅದಷ್ಟೇ ಅಲ್ಲದೆ ಮನೆಯಲ್ಲಿ ತುಂಬ ಜನ ಕೂಡ ಅದನ್ನು ಒಪ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಸುಮಾರು ಒಂದು ನಾಲ್ಕು ಜನ ಅವರಿಗೆ ಸ್ಪ್ರೇ ಕೂಡ ಮಾಡಿದ್ರು. ಸೊ ಯಾರ್ಯಾರಿಗೆಲ್ಲ ಗಿಲ್ಲಿ ಇಷ್ಟ, ಯಾರ್ಯಾರಿಗೆಲ್ಲ ಗಿಲ್ಲಿ ವಿನ್ ಆಗಬೇಕು ಅಥವಾ ಕಾವ್ಯ ವಿನ್ ಆಗಬೇಕು ಅನ್ನೋರಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.